ಒಂದೇ ಕ್ವೆ ಸರ್ ಮಾಡಿ ದೇಶಾದ್ಯಂತ ನೂರಾರು ವಿಡಿಯೋ ಇದೇ ಸೋಡಿಯಂ ಎಕ್ಸ್ಪೆರಿಮೆಂಟ್ ಮಾಡಿ ಪೋಸ್ಟ್ ಮಾಡಿದೆ ವಿಜ್ಞಾನದ ಎಕ್ಸ್ಪೆರಿಮೆಂಟ್ ಮಾಡಿ ಮೊಬೈಲ್ ಕೊಟ್ಟರೆ ತೋರಿಸ್ತೀನಿ ಅವ್ರನ್ನೆಲ್ಲ ಏನಕ್ಕೆ ಅರೆಸ್ಟ್ ಮಾಡಿಲ್ಲ ತುಂಬಾ ಜನ ಯೂಟ್ಯೂಬರ್ಸ್ ಅಬ್ರೋಡಲ್ಲಿ ಆಗಿರಬಹುದು ಅಥವಾ ನಮ್ಮ ದೇಶದಲ್ಲಿ ಆಗಿರ್ಬೋದು ಐ ಪಿ ಸಿ ದೇಶದಲ್ಲಿ ಎಲ್ರಿಗೂ ಒಂದೇ ಕಾನೂನು ಎಲ್ರಿಗೂ ಒಂದೇ ಒಬ್ರಿಗೂ ಒಂಥರ ಅಲ್ಲ ನಾನೊಬ್ಬನ ಮಾತ್ರ ಏನಕ್ಕೆ ಅರೆಸ್ಟ್ ಮಾಡಿದ್ದೀರಾ ಬೇರೆಯವರೆಲ್ಲ ಸೇಮ್ ಸೈನ್ಸ್ ಎಕ್ಸ್ಪೆರಿಮೆಂಟು ಕೆ ಜಿ ಗಟ್ಟಲೆ ಸೋಡಿಯಂ ಯೂಸ್ ಮಾಡಿ ಮಾಡಿದ್ದಾರೆ ಒನ್ ಕೆ ಜಿ ಹಿಂಗೆಲ್ಲ ಯೂಸ್ ಮಾಡಿ ಮಾಡಿದ್ದಾರೆ ನಾನ್ ತೋರಿಸ್ತೀನಿ ಮೊಬೈಲ್ ಕೊಡಿ ಸರ್ ಅದು ಕ್ರೇಜಿ ಎಕ್ಸ್ ವೈ ಝೆಡ್ ಅನ್ನೋ ಯೂಟ್ಯೂಬರ್ ಯೂಸ್ ಮಾಡಿದ್ದಾರೆ ಕ್ರೇಜಿ ಎಕ್ಸ್ ವೈ ಝೆಡ್ ಅನ್ನೋ ಯೂಟ್ಯೂಬರ್ ಇನ್ನೊಬ್ರು ಮಿಸ್ಟರ್ ಇಂಡಿಯನ್ ಹ್ಯಾಕರ್ ಅನ್ನೋ ಯೂಟ್ಯೂಬರ್ ಮಾಡಿದ್ದಾರೆ ಇಬ್ರು ಇಂಡಿಯಾದವರೇ ನಮ್ಮ ದೇಶ್ದವರೇ ತುಂಬಾ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಹೊಂದಿರೋ ಯೂಟ್ಯೂಬರ್ಸ್ ಅವ್ರ ಮೇಲೆ ತಗೊಳಿದ್ರೆ ಆಕ್ಷನ್ ನನ್ನ ಮೇಲೆ ತಗೊಳ್ತೀರಾ ಅಂತ ಅವ್ರಿಬ್ರೇ ಅಂತಲ್ಲ ಸಾಕಷ್ಟು ಜನ ಮಾಡಿದ್ದಾರೆ ಏನ್ ವಿಚಾರ ಅದನ್ನ ನೀವೇ ಹುಡುಕ್ಬೇಕು ಅಲ್ಲ ನೀವು ಇರ್ತಾರೆ ಅಂತ ಹೇಳಿದ್ರೆ ಮಾಡಿರುವುದು ಸೈನ್ ಫ್ರೆಂಡ್ ಎಜುಕೇಶನಲ್ ಪರ್ಪಸ್ ಅಂತ ನಾನು ಫಸ್ಟೇ ಡಿಸ್ಕ್ಲೈಮರ್ ಹಾಕ್ಬಿಟ್ಟು ಮಾಡಿದ್ದೀನ ಸಿಂಪಲ್ ಸೈನ್ಸ್ ಎಕ್ಸ್ಪೆರಿಮೆಂಟು ಎಂಟನೇ ಕ್ಲಾಸ್ ಆಗಿರ್ಬೋದು ಹೈಸ್ಕೂಲ್ ಆಗಿರ್ಬೋದು ಎಲ್ಲ ಟೆಕ್ಸ್ಟ್ ಬುಕ್ಸಲ್ಲೂ ಎಕ್ಸ್ಪೆರಿಮೆಂಟ್ ಇದೆ ಅದೇ ರೀತಿ ಕಾಲೇಜು ಸ್ಕೂಲಲ್ಲೆಲ್ಲ ಸೋಡಿಯಮ್ಮು ಈಸಿಯಲ್ಲೇ ಅವೈಲೇಬಲ್ ಇರುವಂಥ ಮೆಟೀರಿಯಲ್ಲು ಅದಕ್ಕೆ ಎಕ್ಸ್ಪ್ಲೋಸಿವ್ ಅದು ಅದು ಇದು ಅಂತ ತೋರಿಸಿ ಮಾಡುವಂಥದ್ದು ಏನೂ ಇರಲಿಲ್ಲ ಅಂಥದ್ರಲ್ಲಿ ಸೊ ನಂದು ಇಷ್ಟೇ ಕ್ವಶನ್ನು ನನ್ನ ಮೇಲೆ ಆಗಿರುವಂಥದ್ದು ಅವ್ರ ಮೇಲೆ ಯಾಕೆ ಆಗಿಲ್ಲ ನನಗಿಂತ ಮುಂಚೆ ಮಾಡಿದ್ದಾರೆ ನನಗಿಂತ ಬಹಳ ವರ್ಷಗಳಿಂದ ಮಾಡಿದ್ದಾರೆ ಕೆಲವೊಬ್ರು ಈಗ ಆರು ತಿಂಗಳಿಂದ ಮಾಡಿದ್ದಾರೆ ಯೂಟ್ಯೂಬ್ ಓಪನ್ ಮಾಡಿದ್ರೆ ಸಾಕಷ್ಟು ಜನ ಇದ್ದಾರೆ ನಾನು ಇದಾರೆ ಯಾರು ಹಿಂದಿ ಅವರು ಇದಾರ ಬೇರೆ ಬಾರಿ ಜೋ ಕುಡಿಸಿದ ಕನ್ನಡ ಹೇಳಿ ಯಾವ್ ಮಾಡಿರೋದು ಅಂತ ಪ್ರಶ್ನೆ ಇಲ್ಲ ಸರ್ ಪ್ರಶ್ನೆ ಇರೋದು ಸರ್ ಅವ್ರ ಮೇಲೆ ಏನಕ್ಕೆ ಆಕ್ಷನ್ ಆಗಿಲ್ಲ ಅಂತ ಸರ್ ಇಲ್ಲಿ

ನನ್ನ ಟಾರ್ಗೆಟ್ ಮಾಡ್ತಾರೆ ನ್ಯಾಯ ಬೇಕು ಆಲ್ ಓವರ್ ಇಂಡಿಯಾ ನ್ಯಾಯ ಬೇಕು